ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನ್ ಮಾಡೀವ್ರಿ, ಎಂಟನೇ ಪಾ ಎಂಟನೇ ಪಾಠವಾದಂತಹ ರಚನೆಗಳೊಂದಿಗೆ ಆಟ ದೊಳಗಿಂದ ಐವತ್ತಾರು ಮತ್ತು ಐವತ್ತೇಳನೇ ಪೇಜ್ನಲ್ಲಿರುವಂತಹ ಹೇಳಿಕೆಗಳನ್ನ ನೋಡಿವಿ. ಇಂದ ಏನ್ ನೋಡ್ರಿ, ಐವತ್ತೊಂಬತ್ತನೇ ಪೇಜ್ನಲ್ಲಿರುವಂತಹ ವಿವರ ಬಗ್ಗೆ ನೋಡೋಣ. ನೋಡ್ರಿ, ರಚಿಸಿ ಅಂದರು ಒಬ್ಬ ವ್ಯಕ್ತಿ ಇದನ್ನು ಹೇಗೆ ರಚಿಸುವಿರಿ ಅಂತ ಅಂದಾರ್ರಿ. ನೋಡ್ರಿ, ಇಲ್ಲಿ ಈ ಚಿತ್ರವನ್ನ ಹೆಂಗ ರಚನೆ ಮಾಡ್ತಿದ್ರಿ ಮಾಡ್ತೀರಿ ಅಂತಾರೆ. ನೋಡ್ರಿ, ಈ ಚಿತ್ರದಲ್ಲಿ ಎರಡು ಭಾಗಗಳಿವೆ. ಇಲ್ಲಿ ಏನ್ ನೋಡ್ರಿ, ಈ ಚಿತ್ರವನ್ನ ಏನ್ ಮಾಡ್ಯಾರ್ರಿ, ಸಿಂಪ್ಲಿಫೈ ಮಾಡ್ಯಾರ. ಅಂದ್ರ ಹೆಂಗ ತೆಗೀದಂದಾರ, ಮೊದ್ಲು ಏನ್ ಮಾಡ್ಯಾರು, ಇದನ್ನ ಕಟ್ ಮಾಡ್ಕೊಂಡ ಇವ್ ಎರಡು ಭಾಗ ಮಾಡ್ಕೊಂಡ್ರ. ಹ್ಮ್ ನೋಡ್ರಿ, ಈ ರೀತಿಯಾಗಿ ಭಾಗ ಮಾಡ್ಕೊಂಡರು. ಮೊದಲನೇ ಭಾಗವನ್ನು ರಚಿಸುವ ವಿಧಾನವು ನೀವು ಯೋಚಿಸಬಹುದು, ಎರಡನೇ ಭಾಗವನ್ನು ರಚಿಸಲು ಇದನ್ನು ಗಮನಿಸಿ ಅಂದಾರ್ರಿ. ನೋಡ್ರಿ, ಒಂದೇದೇನ್ರಿ, ಒಂದ್ ಸರ್ಕಲ್ ತೆಗದ್ರಿ, ಇದ್ರಲ್ಲಿ ಅದ್ರ ತ್ರಿಜ್ಯಲಿ ಒಂದ್ ಸರ್ಕಲ್ ತೆಗದ್ರಿ, ಒಂದ್ ಸ್ಕೇಲ್ ಒಂದ್ ಲೈನ್ ಹೊಡೆದ್ರ ಮುಗಿದೋತು, ಈ ತಯಾರಾಕೈತಿ. ಬಟ್ ಇದನ್ನ ಹೆಂಗ್ ತಯಾರು ಮಾಡವ್ರ, ಅದನ್ನ ಹೆಂಗ್ ತಯಾರು ಮಾಡೋದು ನೋಡ್ರಿ. ನೋಡ್ರಿ, ಅವ್ರ ಏನ್ ಮಾಡ್ಯಾರ, ಈ ರೀತಿಯಾಗಿ ಇಲ್ಲಿ ಒಂದ್ ಟಿಕ್ಕ ಇಟ್ಟ ಏನ್ ಮಾಡ್ಯಾರು, ಇಲ್ಲಿ ತ್ರಿಜ್ಯವನ್ನ ಇಟ್ಟ ಈ ರೀತಿಯಾಗಿ ಹೊಡೆದಾರ. ಸರ್, ನಮಗೆ ಇಲ್ಲೇ ಹೆಂಗೆ ಇಟ್ಕೋತ ಗೊತ್ತಾಕೈತ್ರಿ ಅಂದ್ರ ರೀ, ಏನ್ ಮಾಡ್ಬೇಕ್ರಿ ಅದಕ್ಕ? ನೋಡ್ರಿ, ಈ ರೀತಿಯಾಗಿ ಯು ಆಕಾರ ಒಳಗೆ ನೀವು ಒಂದ ಆಕೃತಿಯನ್ನು ರಚನೆ ಮಾಡ್ಕೋರಿ. ರಚನೆ ಮಾಡ್ಕೊಂಡಾದ ಬಳಿಕ ಏನ್ ಮಾಡ್ಬೇಕು, ತ್ರಿಜ್ಯ ತಗೋಬೇಕು. ತ್ರಿಜ್ಯ ತಗೊಂಡಾದ ಬಳಿಕ ಈಗ ಈ ಬಿಂದುವಿನ ಮೂಲೆ ಐತಿ, ಇಲ್ಲಿ ಒಂದು ಮೂಲೆ ಐತ್ರಿ, ಇಲ್ಲೊಂದು ಮೂಲೆ ಐತಿ, ಇಲ್ಲೊಂದು ಮೂಲೆ ಐತಿ. ಈ ಈ ಮೂಲಿ ಮೇಲಿಟ್ಟ ತ್ರಿಜ್ಯ ಎಟ್ ಇಟ್ಕೋಬೇಕಂದ್ರ ರೀ, ಇದು ನೋಡ್ರಿ, ಇಲ್ಲಿಂದ ಎಷ್ಟು ಜಾಗ ಐತಿ, ಇಷ್ಟು ಜಾಗ ಐತಿ. ಈ ಅರ್ಧ ಜಾಗಕ್ಕಿಂತಲೂ ಬಿ ದೊಡ್ಡದಾಗಿರ್ಬೇಕಿದು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ದೊಡ್ಡದೈತಿ, ಈ ರೀತಿಯಾಗಿ ದೊಡ್ಡದು ಇಟ್ಕೋಬೇಕು. ದೊಡ್ಡದು ಇಟ್ಕೊಂಡ ಬಳಕ ಏನಾಕೈತಿ ನೋಡ್ರಿ, ನೀವೇನ್ ಮಾಡಬೇಕು, ಇಲ್ಲಿ ಬಿಂದುವಿನ ಮ್ಯಾಲ ಒಂದು ಇದನ್ನ ಇದನ್ನ ತ್ರಿಜ್ಯದ ಮುಳ್ಳಿಟ್ಟ ಇಲ್ಲಿಂದ ಸೀಸ್ ಸೀಸಲೆ ಒಂದ ಕಟ್ ಹೊಡ್ಕೋಬೇಕು, ಕಟ್ ಹೊಡ್ಕೋಬೇಕು. ಹ್ಮ್ ಆಮೇಲೆ ಏನ್ ಮಾಡ್ಬೇಕ್ರಿ, ಇದನ್ನ ಈ ಬಿಂದುವಿನ ಮೇಲೆ ಇಡಬೇಕು. ಈ ಬಿಂದುವಿನ ಮೇಲಿಟ್ಟ ಇನ್ನೊಂದು ಕಟ್ ಹೊಡಿಬೇಕ್ರಿ. ಈ ಬಿಂದುವಿನ ಮೇಲಿಟ್ಟ ಇನ್ನೊಂದು ಕಟ್ ಹೊಡಿಬೇಕು. ಕಟ್ ಹೊಡೆದ್ರಿ, ಈಗ ನೋಡ್ರಿ, ಅವು ಏನಾಗತ್ತವು, ಇಲ್ಲಿ ಬಂದ ಕೂಡಾಕತ್ತಾವ್ರಿ. ನೋಡ್ರಿ, ಇಲ್ಲಿ ಏನಾಗತೈತಿ, ಇವೆರಡು ಕೂಡಾಕತ್ತಾವಿಲ್ಲ. ಈಗ ಏನ್ ಮಾಡ್ಬೇಕ್ರಿ, ಈ ಬಿಂದುವಿನ ಮೇಲಿಂದ ಇಲ್ಲಿಟ್ಟ ಅಂದ್ರ ಅವು ಎಲ್ಲಿ ಕೂಡಾತವ್ರಲ್ಲ ಅದ್ರ ಮೇಲೆ ನಾವೇನ್ ಬಿಡ್ಬೇಕು, ತ್ರಿಜ್ಯದ ತುದಿ ಇಡ್ಬೇಕು. ತ್ರಿಜ್ಯದ ತುದಿ ಇಟ್ಟು ಏನ್ ಮಾಡ್ಬೇಕ್ರಿ, ಒಂದ ವೃತ್ತಗತ್ಲೆ ರಚನೆ ಮಾಡ್ಬೇಕು. ಅಂದ್ರ ಅದೇನ್ ಬರ್ತ, ಅದೇನಕೈತಿ ಬರ್ತೈತಿ ನಮಗ. ಈ ರೀತಿ ಆಗೈತ್ರಿ. ಇದನ್ನ ಕರೆಕ್ಟ್ ಇಡ್ಬೇಕ್ರಿ, ಅದು ಎಲ್ಲಿ ಕೂಡತ್ತಾರಲ್ಲ ಅಲ್ಲಿ ಇಡ್ಬೇಕು. ಅಲ್ಲಿಂದ ಒಂದ್ ಏನ್ ಮಾಡ್ರಿ, ಈ ರೀತಿಯಾಗಿ ವೃತ್ತವನ್ನ ರಚನೆ ಮಾಡ್ರಿ. ಈ ರೀತಿಯಾಗಿ ನಾವು ಅದನ್ನ ತೆಗಿಬೋದ್ರಿ. ನೋಡ್ರಿ, ಈಗ ಅವ್ರಗತ್ಲೇನೋ ಬಂತಿಲ್ರಿ, ಇಲ್ಲಿ ಹೆಂಗ್ ತೆಗ್ದಾರ್ಲಕ್ರಿ ಹಂಗ ಬಂತು. ನೀವು ಈ ರೀತಿಯಾಗಿ ಇದನ್ನ ರಚನೆ ಮಾಡಬಹುದು.
ಇನ್ ನೋಡ್ರಿ ಮುಂದೆ ಏನೈತಿ, ಎರಡನೇದು ಅಲೆ ಆಕಾರದ ಅಲೆ ಅಂತಾರೆ. ಅಂದ್ರೆ ಈ ರೀತಿಯಾಗಿರುವಂತಹ ಅಲೆಗಳನ್ನ ಹೆಂಗ್ ರಚನೆ ಮಾಡೋದ, ಇದನ್ನು ರಚಿಸಿ ಅಂದಾರೆ. ಹೆಂಗ್ ರಚಿಸೋದ್ರಿ ಅಂತ ನೋಡ್ನು. ಮಧ್ಯದಲ್ಲಿರುವ ರೇಖೆಯ ನಿರ್ದಿಷ್ಟ ಉದ್ದ ತಿಳಿಯದೆ ಇರುವುದರಿಂದ ನಾವು ಯಾವುದೇ ಉದ್ದವನ್ನು ತೆಗೆದುಕೊಳ್ಳಬಹುದು. ನೋಡ್ರಿ, ಇದನ್ನ ಅವ್ರ ಏನ್ ಮಾಡ್ಯಾರ, ಡೈರೆಕ್ಟ್ ಕೊಟ್ಟಾರ. ಇಲ್ಲಿ ಎಷ್ಟ್ ಲೆಂತ್ ಅಂತ ಕೊಟ್ಟಿಲ್ಲ ಅವ್ರು, ಎಷ್ಟು ಉದ್ದ ಐತೆ ಅಂತ ಕೊಟ್ಟಿಲ್ಲ. ಅದ್ರ ಸಂಬಂಧ ನಿಮ್ಗೆ ಎಷ್ಟ್ ಬರ್ತೈತ್ಲ ಅಷ್ಟು ತಗೋಬಹುದು ಅಂದಾರೆ. ಮುಂದ್ ನೋಡ್ರಿ, ಎ ಬಿ ರೇಖೆಯ ಉದ್ದ ಎಂಟು ಸೆಂಟಿಮೀಟರ್ ಇರುವಂತೆ ಅದನ್ನು ಮಧ್ಯ ರೇಖೆಯನ್ನಾಗಿ ತೆಗೆದುಕೊಳ್ಳೋಣ. ಅಂದ್ರೆ ರೀ ನೋಡ್ರಿ, ಇಲ್ಲಿ ಎದಿಂದ ಬಿ ಎಷ್ಟೈತ್ರಿ, ಎಂಟು ಸೆಂಟಿಮೀಟರ್ ಇರ್ತೈತಿ. ಅಂದ್ರ ನೋಡ್ರಿ ಇಲ್ಲಿ ಏನೈತಿ, ಇದು ಅರ್ಧ ವೃತ್ತ ಐತ್ರಿ. ಅಂದ್ರ ಇಲ್ಲಿ ಅರ್ಧ ಜಾಗ ಹಿಡ್ದೈತಿ, ಇಲ್ಲಿ ಅರ್ಧ ಜಾಗ ಹಿಡ್ದೈತಿ. ಹಂಗಾರ ಇದ್ ಎಷ್ಟಾಕೈತಿ, ಇದ ನಾಲ್ಕು ಸೆಂಟಿಮೀಟರ್ ಆಕೈತಿ, ಇದ ನಾಲ್ಕು ಸೆಂಟಿಮೀಟರ್ ಆಕೈತಿ. ಹ್ಮ್ ನೋಡ್ರಿ, ಇದ ಎ ಬಿ ಈಕ್ವಲ್ ಟು ಎಂಟು ಸೆಂಟಿಮೀಟರ್ ಬರೆಯುತ್ತೇವೆ. ಇಲ್ಲಿ ಮೊದಲನೇ ಅಲೆಯನ್ನ ಅರ್ಧ ವೃತ್ತದಂತೆ ಎಳೆಯುತ್ತೇವೆ. ನೋಡ್ರಿ, ಇಲ್ಲಿ ತ್ರಿಜ್ಯ ಎಷ್ಟು ಇಟ್ಕೋಬೇಕು? ಈ ನಾಲ್ಕು ಸೆಂಟಿಮೀಟರ್ ವೃತ್ತವನ್ನು ತೆಗಿಬೇಕಂದ್ರೆ ತ್ರಿಜ್ಯ ಎಷ್ಟು ಇಟ್ಕೋಬೇಕ್ರಿ? ಅವ್ರ ಎಷ್ಟು ಇಡ್ಬೇಕು? ಎರಡು ಸೆಂಟಿಮೀಟರ್ ಇರ್ಬೇಕು. ಇಲ್ಲಿಂದ ಇಲ್ಲಿ ತಕ ಉದ್ದ ಎಷ್ಟು ಇರ್ಬೇಕ್ರಿ? ಎರಡು ಸೆಂಟಿಮೀಟರ್ ಇರ್ಬೇಕ. ಅಂದ್ರೆ ಏನ್ ಮಾಡ್ತಾರೋ, ಇಲ್ಲೊಂದ್ ನಡು ಬರ್ತೈತ್ರಿ, ಇಲ್ಲಿ ಏನ್ ಮಾಡ್ತಾರೋ ಈ ರೀತಿ ಇದನ್ನ ಇದ್ರದ ತುದಿ ಇಡ್ತಾರ, ತ್ರಿಜ್ಯ ತುದಿ ಇಡ್ತಾರ್ರಿ. ತ್ರಿಜ್ಯ ತುದಿ ಇಟ್ಟಾದ ಬಳಿಕ ಇಲ್ಲಿ ಸೀಸ್ ಬರ್ತದೆ, ಇಲ್ಲಿಂದ ಸೀಸ್ನಿಂದ ಈ ರೀತಿಯಾಗಿ ಎಳಿತಾರು. ಹ್ಮ್ ಅಂದ್ರ ಎ ಎಕ್ಸ್ ಎಷ್ಟೈತ್ರಿ ಇಲ್ಲಿ? A A X is equal to ನಾಲ್ಕು ಸೆಂಟಿಮೀಟರ್ ಐತಿ. ಮುಂದ್ ನೋಡ್ರಿ, ಇನ್ನ ಪ್ರಾಬ್ಲಮ್ ಅದಾವು, ಕಂಡು ಹಿಡಿಯಿರಿ. ಈ ಅರ್ಧ ವೃತ್ತವನ್ನು ಪಡೆಯಲು ಕೈವಾರದಲ್ಲಿ ಎಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಳಬೇಕು? ನಾವು ಇದೇಗ ನೋಡಿದಿವ್ರಿ, ಇಲ್ಲಿ ಎಷ್ಟು ತ್ರಿಜ್ಯ ತಗೋಬೇಕು? ಎರಡು ಸೆಂಟಿಮೀಟರ್ ತಗೋಬೇಕು. ಏನ್ ಬರೀದ್ರಿ ಇಲ್ಲಿ? ತ್ರಿಜ್ಯ is equal to ಎರಡು ಸೆಂಟಿಮೀಟರ್. ಹ್ಮ್ ಇನ್ನೇನಾಯ್ತು? ಎ ಎಕ್ಸ್ ನ ಉದ್ದ ಎಷ್ಟಿರಬೇಕು? ಎ ಎಕ್ಸ್ ರೀ, ಇಲ್ಲಿ ಎದಿಂದ ಎಕ್ಸ್ ಐತಿ, ಎಷ್ಟು ಉದ್ದ ಆಕೈತ್ರಿ ಇದ? ಎ ಎಕ್ಸ್ ನ ಉದ್ದ, ಎ ಎಕ್ಸ್ ನ ಉದ್ದ ಎಷ್ಟಾಕತ್ರಿ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಈಗ ಇದ ಇಲ್ಲಿ ಇಟ್ಟಿವಿ ಅಂದ್ರೆ ಇದು ಎರಡು ಸೆಂಟಿಮೀಟರ್ ಆಕತಿ, ಇದು ಎರಡು ಸೆಂಟಿಮೀಟರ್ ಆಕತಿ. ಎಕ್ಸ್ ನ ಉದ್ದ ಎಷ್ಟಾತ್ರಿ? ನಾಲ್ಕು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಅಂತ ಬರಿಬಹುದು. ಇನ್ನು ನೋಡ್ರಿ ಮುಂದೆ ಎರಡನೇ ಪ್ರಶ್ನೆ, ಮಧ್ಯ ರೇಖೆಯ ಉದ್ದವನ್ನು ಬದಲಿಸಿ. ಅಂದ್ರ ಅವ್ರು ಎಷ್ಟು ತಗೊಂಡಿದ್ರಿ? ಇಲ್ಲಿ ಎಂಟು ಸೆಂಟಿಮೀಟರ್ ತಗೊಂಡಿದ್ರು, ಅದನ್ನು ಬದಲಿಸಿರತ್ತ. ಬದಲಿಸಿ ಮತ್ತು ಅದರ ಮೇಲೆ ಅಲೆಯನ್ನು ರಚಿಸಲು ಪ್ರಯತ್ನಿಸಿ ಅಂದಾರ. ಅಂದ್ರೆ ಅವ್ರು ಏನಂದಾರ್ರಿ, ನಾವು ಮೊದಲು ಅಲೆಯನ್ನು ನೋಡಿದ್ರಲ್ಲ ಆ ರೀತಿಯಾಗಿ ಒಂದು ಅಲೆಯನ್ನ ರಚನೆ ಮಾಡ್ಬೇಕಂತ. ಖರೆ ಏನ ಅದ್ರದ್ದು ಉದ್ದ ಚೇಂಜ್ ಮಾಡ್ರಿ. ಚೇಂಜ್ ಮಾಡ್ರೆ ಹೆಂಗ ಆಕೈತಿ ನೋಡ್ರಿ. ನಾವೇನ್ ಮಾಡೀವಿ, ಇಲ್ಲಿ ಎ ಮತ್ತು ಬಿ ಅಂತ ಒಂದ್ ಅಲ್ಲಿ ಒಂದ್ ಲೈನ್ ತಗೊಂಡಿವಿ. ಅದೆಷ್ಟು ಉದ್ದ ಐತ್ರಿ, ಝೀರೋದಿಂದ ಹದಿನಾರು ಸೆಂಟಿಮೀಟರ್ ತನಕ ಐತಿ ನೋಡ್ರಿ. ಝೀರೋದಿಂದ ಹದಿನಾರು ಸೆಂಟಿಮೀಟರ್ ಐತಿ ನೋಡ್ರಿ. ಈ ರೀತಿಯಾಗಿ ಝೀರೋದಿಂದ ಹದಿನಾರು ಸೆಂಟಿಮೀಟರ್ ಐತಿ. ಹ್ಮ್ ಹದಿನಾರು ಸೆಂಟಿಮೀಟರ್ ಆತ್ರಿ. ಹಂಗಾರ ಎದಿಂದ ಸಿ ಎಷ್ಟ್ ಆಕೈತ್ರಿ, ಇದ ಎಂಟು ಸೆಂಟಿಮೀಟರ್. ಸಿದಿಂದ ಬಿ ರೀ ಎಷ್ಟ್ ಎಂಟು ಸೆಂಟಿಮೀಟರ್ ಆಕೈತಿ. ಹಂಗಾದ್ರ ನಾವೇನ್ ಮಾಡ್ಬೇಕು ಈಗ, ಇಲ್ಲಿ ಇಲ್ಲಿಂದ ಇಲ್ಲೊಂದು ರಚನೆ ಅಲ್ಲಿ ಒಂದು ರಚನೆ ಮಾಡ್ಬೇಕು, ಇಲ್ಲಿಂದ ಇಲ್ಲೊಂದು ರಚನೆ ಆಕೈತಿ. ಹ್ಮ್ ಈಗ ಏನ್ ಮಾಡ್ಬೇಕ್ರಿ, ನಾವ ತ್ರಿಜ್ಯವನ್ನ ಎಷ್ಟು ಇಟ್ಕೋಬೇಕು, ಎಷ್ಟು ಇಟ್ಕೋಬೇಕ್ರಿ ನೋಡ್ರಿ. ಈಗ ನೋಡ್ರಿ, ಇದು ಎಂಟು ಸೆಂಟಿಮೀಟರ್ ಐತಿ ಅಂದ್ರೆ ಎಂಟರ ಅರ್ಧ ಎಷ್ಟ್ರಿ, ನಾಲ್ಕು ಐತಿ. ಹಂಗಾರ ನಾಲ್ಕು ಸೆಂಟಿಮೀಟರ್ನ ನಾವು ತ್ರಿಜ್ಯ ಇಟ್ಕೋಬೇಕು. ಇಲ್ಲಿ ಎಷ್ಟು ಐತ್ರಿ, ಇದು ಐದು ಸೆಂಟಿಮೀಟರ್ ಐತಿ, ಇದನ್ನ ನಾಲ್ಕು ಸೆಂಟಿಮೀಟರ್ ಗತ್ಲೆ ಇಟ್ಕೋರಿ. ಹ್ಞೂ ಈಗ ನಾಲ್ಕು ಸೆಂಟಿಮೀಟರ್ ಆತ್ರಿ ಇದು. ಇನ್ನು ನಾಲ್ಕು ಸೆಂಟಿಮೀಟರ್ ಇಟ್ಟಾದ ಬಳಿಕ ಒಂದು ಇದನ್ನ ಅಲೆಯನ್ನು ರಚನೆ ಮಾಡ್ಬೇಕಾಕೈತಿ ನೀವು. ಆ ಅಲನಿ ಅಲೆಯನ್ನು ರಚನೆ ಮಾಡ್ಬೇಕಂದ್ರೆ ಹೆಂಗೆ ಮಾಡ್ಬೇಕ್ರಿ, ಇಲ್ಲಿ ನಡು ಎ ಮತ್ತು ಸಿ ನಡು ನಟ್ ನಡು ರೀ ಒಂದು ಲೈನ್ ಮಾಡ್ಕೋಬೇಕ್ರಿ ನೀವು. ಹ್ಞೂ ಲೈನ್ ಹಾಕೋಬೇಕ್ರಿ. ಅದು ಹೆಂಗಂದ್ರ ರೀ, ಈ ರೀತಿಯಾಗಿ ನೀವು ಒಂದು ಹದಿನಾರು ಸೆಂಟಿಮೀಟರ್ದು ಏನು ಮಾಡಿರ್ತೀರಿ, ಒಂದು ಲೈನ್ ಎಳ್ದಿರ್ತೀರಿ. ಇಲ್ಲಿ ಏನು ಮಾಡ್ರಿ, ಎಂಟು ಸೆಂಟಿಮೀಟರ್ ಹದಿನಾರರ ಅರ್ಧ ಆಕೈತಿ. ಇನ್ನು ಎ ಮತ್ತು ಸಿ ನಡು ಅರ್ಧ ಮಾಡ್ಬೇಕ್ರಿ. ಇಲ್ಲಿಂದ ಇಲ್ಲಿ ಎಂಟು ಐತಂದ್ರೆ ಇದರ ಅರ್ಧ ಏಟ್ ಆಕೈತಿ, ನಾಲ್ಕು ಆಕೈತಿ. ಇಲ್ಲೊಂದು ಮಾರ್ಕ್ ಮಾಡ್ರಿ, ಇಲ್ಲೊಂದು ಹನ್ನೆರಡು ಒಂದು ಐತಿ, ಹನ್ನೆರಡು ಒಂದು ಮಾರ್ಕ್ ಮಾಡ್ಕೊರಿ. ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡ ಏನು ಮಾಡ್ರಿ, ಒಂದು ಅಲೆಯನ್ನ ತಯಾರು ಮಾಡ್ರಿ. ಈ ರೀತಿಯಾಗಿ ರಚನೆ ಮಾಡ್ಕೋರಿ. ಇಲ್ಲಿ ರಚನೆ ಆತ್ರಿ. ಇನ್ನೇನು ಮಾಡ್ರಿ, ಇದನ್ನ ಈಚೆ ಕಡೆ ತಯಾರು ಮಾಡ್ಬೇಕಾಗೈತಿ. ಸರಿ, ಇನ್ನೇನು ಮಾಡ್ರಿ, ಇದನ್ನ ಈ ಬಿಂದುವಿನ ಮೇಲೆ ಇಡ್ರಿ. ಈಗ ನಮಗ ಇಲ್ಲಿ ಕೆಳಗೆ ಒಂದು ರಚನೆ ಮಾಡ್ಬೇಕಾಗೈತಿ ಅಲ್ಲಿ. ಅದಕ್ಕೆ ಏನು ಮಾಡ್ಬೇಕು, ನಾ ಇಲ್ಲಿ ಸಿ ಆದ ಬಳಕ ಒಂದು ಇದನ್ನ ನಡು ರಚನೆ ಮಾಡ್ಕೊಂಡಿರ್ತೀವಿ, ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಏನು ಮಾಡ್ರಿ, ಇಲ್ಲೊಂದು ಲೈನ್ ಇಡ್ರಿ. ಈಗ ಒಂದು ಅಲೆ ತಯಾರಾತ್ರಿ. ಇದ ಅಲೆ ಏನ್ರಿ, ಇದ ಈ ರೀತಿಯಾಗಿ ನಾವು ತಯಾರು ಮಾಡೀವಿ. ಹ್ಮ್ ಈ ರೀತಿಯಾಗಿ ನಾವು ತಯಾರು ಮಾಡಿದೀವಿ ನೋಡ್ರಿ. ಇಲ್ಲೇ ಏನು ಬರೀರಿ, ಹ್ಮ್ A B is equal to ಎಷ್ಟು ರೀ, ಹದಿನಾರು centimetre. A C is equal to ಎಂಟು ಸೆಂಟಿಮೀಟರ್. ಹಂಗ C B is equal to ಎಂಟು ಸೆಂಟಿಮೀಟರ್. ತ್ರಿಜ್ಯ ತ್ರಿಜ್ಯ ಎಷ್ಟು ಇಟ್ಕೊಂಡಿದ್ದೀವ್ರಿ ನಾವು? ನಾಲ್ಕು ಸೆಂಟಿಮೀಟರ್ ಅಂತ ಬರೀರಿ. ಈ ರೀತಿಯಾಗಿ ನೀವೊಂದು ಆಕೃತಿಯನ್ನ ರಚನೆ ಮಾಡಿದ್ರೆ ಸಾಕ್ರಿ ಅಷ್ಟ. ಹ್ಮ್ ಈ ರೀತಿಯಾಗಿ ನೀವು ರಚನೆ ಮಾಡಬಹುದು. ಮುಂದಿನ ನೋಡ್ರಿ ಏನ್ ಪ್ರಶ್ನೆ ಐತ್ರಿ, ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರುವ ಅಲೆಯನ್ನ ರಚಿಸಲು ಪ್ರಯತ್ನಿಸಿ. ಅಂದ್ರ ರೀ ಈಗ ನಾವು ನೋಡ್ರಿ, ನಮಗ ಈಗ ಇದನ್ನ ಡೈರೆಕ್ಟ್ ಇಲ್ಲಿಟ್ಟ, ಈಗ ಇದನ್ನ ನಾ ಡೈರೆಕ್ಟ್ ಈ ರೀತಿಯಾಗಿ ಇಟ್ರಿ, ಈ ರೀತಿಯಾಗಿ ಇಟ್ಟು ಎಲ್ಲರೆ ಒಂದು ವೃತ್ತವನ್ನ ರಚನೆ ಮಾಡಿನ ತಿಳ್ಕೊರಿ. ಈ ರೀತಿಯಾಗಿ ವೃತ್ತವನ್ನ ರಚನೆ ಮಾಡಿನ್ರಿ. ರಚನೆ ಮಾಡಿನಂದ್ರ ಏನಾಕೈತಿ ಹೇಳ್ರಿ, ಇದ ನನಗ ಇದು ಅರ್ಧ ವೃತ್ತ ಸಿಗ್ತೈತ್ರಿ. ಅವ್ರ ಏನಂದಾರು, ಅರ್ಧ ವೃತ್ತ ಸಿಗಬಾರದು ಅಂದಾರ. ಅದಕ್ಕೆ ಏನ್ ಮಾಡ್ಬೇಕಂದ್ರ ನಾ ನೋಡ್ರಿ ಇಲ್ಲಿ, ಅದಕ್ಕೆ ಏನ್ ಮಾಡ್ಬೇಕ್ರಿ, ಅದಕ್ಕೆ ಏನ್ ಮಾಡ್ಬೇಕಂದ್ರ ಮೊದಲು ಏನ್ ಮಾಡ್ಕೋರಿ, ಇಲ್ಲಿ ಒಂದ್ ಸ್ವಲ್ಪ ನೋಡ್ರಿ, ಇಲ್ಲಿ ಇಲ್ಲಿ ಏನ್ ಮಾಡ್ರಿ, ಇಲ್ಲಿ ಎರಡ ಲೈನ್ ನೋಡ್ಕೋರಿ, ನೈಂಟಿ ಡಿಗ್ರಿ. ಎಷ್ಟ್ರಿ? ನೈಂಟಿ ಡಿಗ್ರಿ ಅಂದ್ರೆ ಸ್ಟ್ರೇಟ್ ಲೈನ್ ಇರಬೇಕು. ಈ ರೀತಿಯಾಗಿ ಎರಡ ಸ್ಟ್ರೇಟ್ ಲೈನ್ ನೋಡ್ಕೋರಿ. ಇದು ಇದ್ರ ಮೇಲೆ ಎ ಮತ್ತು ಸಿ ಇದ್ರ ನಡು ರೀ, ಮತ್ತು ಸಿ ಮತ್ತು ಬಿ ಇದ್ರ ನಡು ಎರಡು ಸ್ಟ್ರೇಟ್ ಲೈನ್ ಹೊಡ್ಕೋರಿ. ಯಾಕಂತ ಹೇಳ್ತೇನೆ ರೀ. ಈಗ ನೀವು ಈ ರೀತಿಯಾಗಿ ಹೊಡ್ಕೊಂಡ್ರಿ. ಈಗ ನೋಡ್ರಿ, ನನಗ ಇದ್ರ ಈ ಮೂಳೆ ಏನ್ ಇರ್ತೈತ್ರಲ್ಲ, ನನಗೆ ಇಲ್ಲಿ ಇಟ್ಟಿವಂದ್ರ ನನಗೆ ಅರ್ಧ ವೃತ್ತ ಸಿಗಾತೈತ್ರಿ. ಅದ್ರ ಸಂಬಂಧ ಏನ್ ಮಾಡೋದ್ರಿ, ಇದನ್ನ ಕೆಳಗೆ ಇಟ್ಕೋ, ಕೆಳಗೆ ಈ ರೀತಿಯಾಗಿ ಇಟ್ಕೋರಿ. ಏನ್ ಮಾಡ್ರಿ, ಈಗ ಬರಾತಿಲ್ರಿ, ಒಂದ್ ಸ್ವಲ್ಪ ಏನ್ ಮಾಡ್ರಿ, ಈ ತ್ರಿಜ್ಯನ ಹೆಚ್ಚು ಮಾಡ್ಕೋರಿ. ಇಷ್ಟು ಮಾಡ್ಕೊಂಡ್ರಿ, ಇಷ್ಟು ಮಾಡ್ಕೊಂಡು ಅದ ಬಳಿಕ ಈಗ ಬರ್ತೈತೆ ನೋಡ್ರಿ, ಈಗ ಬರತ್ರಿ. ಇಲ್ಲಾಗಿತ್ತಂದ್ರ ನಿಮ್ಗೆ ಎಷ್ಟು ಬೇಕಾಕೈತ್ರಲ್ಲ, ಏನ್ ಮಾಡ್ರಿ, ಅಲ್ಲಿ ಇಷ್ಟು ಕೆಳಗೆ ತಗೋರಿ. ಇಲ್ಲಿ ಈ ರೀತಿಯಾಗಿ ನೀವೇನ್ ಮಾಡ್ರಿ, ಕೆಳಗೆ ತಗೋರಿ. ಇಷ್ಟು ಕೆಳಗೆ ತಗೊಂಡು ಏನ್ ಮಾಡ್ರಿ, ಈಗ ಇಲ್ಲೊಂದು ಮಾರ್ಕ್ ಮಾಡೀವಿ, ಇಲ್ಲಿ ಮಾರ್ಕ್ ಮಾಡ್ಕೋರಿ, ಈ ಕಡೆ ಮ್ಯಾಲೂ ಮಾರ್ಕ್ ಮಾಡ್ಕೋಬೇಕಾಕೈತ್ರಿ. ಹ್ಮ್ ಅದ್ರ ತಕ್ಕಂಗೆ ಮಾಡಕ್ರಿ ರೀ. ಈ ರೀತಿಯಾಗಿ ಇಟ್ಕೊಂಡ್ರೆ ತಿಳ್ಕೊರಿ. ಇಲ್ಲಿಂದ ನೀವು ಏನ್ ಮಾಡ್ಬೋದು, ವೃತ್ತವನ್ನ ರಚನೆ ಮಾಡ್ರಿ. ಇದೇನಾಕತಿ ನೋಡ್ರಿ, ಇಲ್ಲಿ ಇಲ್ಲಿ ನಾವು ಪೂರ್ಣವಾಗಿ ಒಂದು ವೃತ್ತ ರಚನೆ ಮಾಡಿದ್ವಿ ತಿಳ್ಕೊರಿ. ಈಗ ನೋಡ್ರಿ, ಹ್ಮ್ ಇದು ಅರ್ಧ ವೃತ್ತಕ್ಕಿಂತಲೇ ಕಡಿಮೆ ಬರತೈತ್ರಿ, ಇಲ್ಲಿ ಅರ್ಧ ವೃತ್ತಕ್ಕಿಂತಲೇ ಕಡಿಮೆ ಬರತೈತಿ. ಇದ ನಮ್ಗೆ ಬೇಕಾಗಿದೆ. ಹ್ಮ್ ನೋಡ್ರಿ, ಅವ್ರು ಏನಂದರು, ಅರ್ಧ ವೃತ್ತಕ್ಕಿಂತ ಚಿಕ್ಕದಾಗಿರುವಂತ ಅರ್ಧ ವೃತ್ತ ಅಂದ್ರ ಏನ್ ಬರ್ತೈತಿ, ಇಲ್ಲಿ ಬರ್ತೈತಿ. ಅರ್ಧ ವೃತ್ತ ಅಂದ್ರ ಈ ಜಾಗ ಬರ್ತೈತಿ. ಬಟ್ ನಮಗ ಇಲ್ಲಿ ಏನಾಗೈತಿ, ಕಡಿಮೆ ಸಿಕ್ಕೈತಿ. ಈ ರೀತಿನ ರಚನೆ ಮಾಡ್ಬೇಕು ನಾವು. ಹ್ಮ್ ಇದನ್ನೊಂದು ಸ್ವಲ್ಪ ತೆಗೀರಿ, ಕರೆಕ್ಟ್ ರಚನೆ ಮಾಡ್ನು. ಇಲ್ಲಿಂದ ಇಲ್ಲಿ ತನಕ ಬರ್ತೈತ್ರಿ ಅದು. ಈ ರೀತಿಯಾಗಿ ಬಂತು. ಇನ್ನೇನು ಮಾಡ್ರಿ, ಇನ್ನು ಅರ್ಧ ವೃತ್ತವನ್ನ ರಚನೆ ಮಾಡ್ಬೇಕಾಗಿತ್ತು. ಹೆಂಗೆ ರಚನೆ ಮಾಡೋದು ನೋಡ್ರಿ.
ಇದನ್ನ ಹೆಂಗೆ ಇಟ್ಕೋದಂದ್ರೆ ರೀ, ನಿಮಗೆ ಎರಡು ಕಡೆ ಟಚ್ ಆಗಿರ್ಬೇಕದು, ಹಂಗೆ ನೀವು ಇಟ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡ್ರಿ. ಈ ರೀತಿಯಾಗಿ ಇಲ್ಲಿ ಇದೇಗ ನಾವು ಏನ್ ಮಾಡಿದೀವಿ, ಎ ಮತ್ತು ಸಿ ರಚನೆ ಮಾಡುವಾಗ ಕೆಳಗ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹ್ಮ್ ಕೆಳಗಿಂದ ಮ್ಯಾಲ ಓಪನ್ ಮಾಡಿದ್ವಿ. ಈಗ ಏನ್ ಮಾಡ್ರಿ, ಇಲ್ಲಿ ಮ್ಯಾಲಿಂದ ಕೆಳಗೆ ಬರ್ಬೇಕು ನಾವು. ಇಲ್ಲೊಂದ ಬಿಂದು ತಗೋಣ, ಇದ್ರ ಮ್ಯಾಲಿಟ್ಟ ಏನ್ ಮಾಡ್ಬೇಕ್ರಿ, ಈ ರೀತಿಯಾಗಿ ಒಂದು ರಚನೆ ಮಾಡ್ಬೇಕು. ನೋಡ್ರಿ, ರಚನೆ ಆತ್ರಿ. ಇಲ್ಲೊಂದು ಈ ರೀತಿಯಾಗಿ ಅಲ್ಲೇ ತಯಾರಾತು. ಇದನ್ನೊಂದ್ ಸ್ವಲ್ಪ ನೀವು ಹಿಂದ ಮುಂದ ಮಾಡ್ರಿ ಅಂದ್ರ ಕರೆಕ್ಟ್ ಅಲ್ಲೆಗತ್ಲೆನೆ ಕಾಣ್ತತಿ. ಇಲ್ಲೊಂದ್ ಸ್ವಲ್ಪ ನಮ್ ಬಿಟ್ಟಂಗಾಗೈತ್ರಿ. ನಾವ್ ಇದನ್ನ ತೆಗದ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊನು ನೀವು ಬರ್ತೈತ್ರಿ ಅದ. ಈ ರೀತಿಯಾಗಿ ನೀವು ಅಲೆಯನ್ನ ತಯಾರು ಮಾಡ್ಬೋದು. ಏನಿಲ್ರಿ, ಮೊದಲು ಒಂದ್ ಲೈನ್ ಹೊಡ್ಕೋರಿ, ಅರ್ಧ ಅರ್ಧ ಮಾಡ್ಕೋರಿ. ಆಮೇಲೆ ಏನ್ ಮಾಡ್ರಿ, ಎ ಸಿ ನಡು ಒಂದ್ ಲೈನ್ ಎಳೀರಿ ನೈಂಟಿ ಡಿಗ್ರಿ, ಸಿ ಬಿ ನಡು ಒಂದ್ ಲೈನ್ ಎಳೀರಿ. ಆಮೇಲೆ ಏನ್ ಮಾಡ್ರಿ, ಒಂದ್ ಇಲ್ಲಿ ನೀವು ಎಕ್ಸಾಂಪಲ್ ಒಂದು ನಾಲ್ಕು ನಾಲ್ಕು ಸೆಂಟಿಮೀಟರ್ ಮ್ಯಾಲ ಈ ತ್ರಿಜ್ಯ ಇಟ್ಕೋರಿ. ಇಲ್ಲಾಗಿತ್ತಂದ್ರ ಇಲ್ಲಿ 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 ಏಟ್ ಇರ್ಬೇಕ್ರಿ ನಿಮ್ಮದ, ಇದ ನಾಲ್ಕು ಸೆಂಟಿಮೀಟರ್ ಮ್ಯಾಲ ಇರ್ಬೇಕ್ರಿ. ಹ್ಮ್ ಇಲ್ಲಿ ಫೋರ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಇಟ್ಕೋರಿ ಈ ಉದ್ದ. ಇಲ್ಲಿ ಏನ್ ಮಾಡ್ರಿ, ತ್ರಿಜ್ಯದ ಚೂತ ಅಂತ ಇರ್ತೈತ್ರಿ ಅದನ್ನ ಇಡ್ರಿ. ಆಮೇಲೆ ಇಲ್ಲಿ ಸೀಸ್ ಇಡ್ರಿ. ಈ ಇಲ್ಲಿ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡ್ರ ಅಂದ್ರ ಆಮೇಲೆ ಏನ್ ಮಾಡ್ರಿ, ಇಲ್ಲಿ ತ್ರಿಜ್ಯದ ಇದನ್ನ ಇಟ್ಕೊಂಡ ಇಲ್ಲಿಂದ ಒಂದು ಲೈನ್ ಇದ್ರ ವೃತ್ತವನ್ನ ರಚನೆ ಮಾಡ್ರಿ. ಇದ ಅರ್ಧಕ್ಕಿಂತ ಕಡಿಮೆ ಆಕತಿ, ಅರ್ಧಕ್ಕಿಂತ ಕಡಿಮೆ ಆಗಿರ್ತೈತ್ರಿ. ಇಷ್ಟ ಆತ್ರಿ. ಕಣ್ಣುಗಳು ಕೈವಾರದ ಸಹಾಯದಿಂದ ಈ ಕಣ್ಣುಗಳನ್ನು ಹೇಗೆ ರಚಿಸುವಿರಿ ಅಂತ ಐತ್ರಿ. ಇದನ್ನ ನಾವು ಕೈವಾರದ ಸಹಾಯದಿಂದ ರಚನೆ ಮಾಡ್ಬೋದು. ಹೆಂಗಂತ ನೋಡ್ರಿ. ಈಗ ಏನ್ ಮಾಡಿರಿ, ಈ ರೀತಿಯಾಗಿ ಒಂದು ಇದನ್ನ ಹಾಫ್ ಈ ರೀತಿಯಾಗಿ ಮ್ಯಾಲ ಇಟ್ಕೋರಿ. ಮ್ಯಾಲ ಇಟ್ಕೊಂಡು ಏನ್ ಮಾಡ್ರಿ, ಇಲ್ಲಿಂದ ಈ ರೀತಿಯಾಗಿ ರಚನೆ ಮಾಡ್ರಿ. ಹ್ಮ್ ಸ್ವಲ್ಪ ದೊಡ್ಡದಾತ ಅನ್ಸುತ್ರಿ. ಇದನ್ನೊಂದು ಸ್ವಲ್ಪ ಮ್ಯಾಲ ಕೆಳಗೆ ಅಡ್ಜಸ್ಟ್ ಮಾಡ್ರಿ ಆಕತಿ ನೋಡ್ರಿ. ಈ ರೀತಿಯಾಗಿ ಅಡ್ಜಸ್ಟ್ ಮಾಡಬಹುದು ನೋಡ್ರಿ. ಈ ರೀತಿಯಾಗಿ ಏನ್ ಮಾಡ್ರಿ, ಇಲ್ಲೊಂದು ರಚನೆ ಮಾಡ್ರಿ. ಈಗ ಇದೊಂದು ಕಣ್ಣು ಆದಂಗ ಆತ್ರಿ. ಇನ್ನೇನ್ ಮಾಡ್ರಿ, ಇಲ್ಲಿ ಕೆಳಗಿಟ್ಟ ಇದನ್ನೊಂದು ಚೇಂಜ್ ಮಾಡ್ರಿ. ಇಲ್ಲಿಟ್ರಿ. ಇದನ್ನೇನ್ ಮಾಡ್ರಿ, ಇಲ್ಲಿಂದ ಈ ರೀತಿಯಾಗಿ ಒಂದು ಕಣ್ಣು ಆಕೈತ್ರಿ. ಇಲ್ಲೇ ಏನು ಮಾಡ್ರಿ, ಇಲ್ಲೊಂದು ಸರ್ಕಲ್ ಆಕೈತಿ. ಈ ರೀತಿಯಾಗಿ ತುಂಬ್ರಿ. ಈ ಕಡೆ ಏನು ಮಾಡ್ರಿ, ಈ ರೀತಿಯಾಗಿ ಇಲ್ಲೊಂದು ತುಂಬೋದು. ಇವೆರಡ ಕಣ್ಣುಗಳ ಅದು. ಈ ರೀತಿಯಾಗಿ ನೀವು ಇದನ್ನ ರಚನೆ ಮಾಡಬಹುದು. ಹ್ಮ್ ಮುಂದೆ ನೋಡ್ರಿ ಏನು ಕೊಟ್ಟರು, ಅಳತೆ ಪಟ್ಟಿ ಮತ್ತು ಕೈವಾರಗಳನ್ನು ಬಳಸಿ ನಿಮ್ಮ ನಿಮಗಿಷ್ಟವಾದ ಯಾವುದಾದರೂ ಕಲಾಕೃತಿಯನ್ನ ರಚನೆ ಮಾಡ್ರಿ ಅಂತಾರ್ರಿ. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ರಚನೆ ಮಾಡಬಹುದು. ಈ ರೀತಿಯಾಗಿ ಒಂದ ಸರ್ಕಲ್ನ ತಕೋರಿ. ಸ್ಮೈಲಿ ನೋಡಿರಲ್ಲ, ಸ್ಮೈಲಿ ತೆಗದಂಗ ರೀ. ಹ್ಮ್ ಒಂದು ಸ್ಮೈಲಿಯನ್ನು ತೆಗೀನು. ಹ್ಮ್ ಈಗ ಎರಡು ಕಣ್ಣು ತೆಗಿಬೇಕು. ಈ ರೀತಿಯಾಗಿ ಇಲ್ಲೊಂದು ಕಣ್ಣು ಐತ್ರಿ, ಅದು ಸೇಮ್ ಇರುವಂಥದ್ದು. ಇಲ್ಲೊಂದು ಕಣ್ಣು ತೆಗೀರಿ, ಇಲ್ಲಿ ಎರಡು ಕಣ್ಣದು. ಇನ್ನೇನು ಮಾಡ್ರಿ, ಇಲ್ಲಿ ಬಾಯಿ ತೆಗಿಬೇಕಂದ್ರೆ ಸ್ವಲ್ಪ ತ್ರಿಜ್ಯವನ್ನು ದೊಡ್ಡದು ಮಾಡ್ಕೋರಿ. ಇಲ್ಲಿ ಎರಡು ಸೆಂಟರ್ ಇಡ್ರಿ. ಇಲ್ಲಿ ಈ ರೀತಿಯಾಗಿ ಒಂದು ಸ್ಮೈಲಿ ತೆಗೆದು ಬಿಡ್ರಿ. ನಿಮಗೆ ಇಷ್ಟವಾದ ಅಂತಾರೆ ನೀವು ಸ್ಮೈಲಿ ತೆಗಿಬೋದು, ಇಲ್ಲ ಬೇರೆದ ಏನು ಬೇಕಾದ್ರೂ ತೆಗಿಬೋದು ರೀ. ನಿಮ್ಮ ಇಷ್ಟ ರೀ, ನಿಮ್ಗೆ ಯಾವ ಇಷ್ಟ ಆಗ್ತೈತ್ರಲ್ಲ ಅದನ್ನು ತೆಗೀರಿ. ಧನ್ಯವಾದಗಳು. ಮುಂದಿನ ಅವಧಿಯಲ್ಲಿ ಚೌಕ ಮತ್ತು ಆಯತಗಳನ್ನ ನೋಡೋಣ. ಹಿಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ದೊರೀತಾವ್ರಿ. ಧನ್ಯವಾದಗಳು.